ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಾವು ಇನ್ನು ಇವತ್ತು ಬಡದಾಳದಾಗೆ ಇದ್ದೀವಿ ರೀ. ಇವತ್ತು ಮುಂಜಾನೆ ಮತ್ತೆ ಲಾಗ್ನ ನಾನು ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮ ಸಮೃದ್ಧಿ ಅಂತ್ರ ಮನ್ಕೊಂಡಾಡ್ರಿ. ಸಮು ಅಂತ್ರ ಅವ್ರ ಅಕ್ಕನ ಜೊತೆ ಆಟ ಆಡ್ಕೊಂತ ಹೊರಗೆ ಹೋಗ್ಯಾನ. ನಮ್ಮ ನಿರ್ಮಲ ಅಂತ್ರ ಇಲ್ಲೇ ಅಡ್ಗೆ ಮಾಡಕತ್ತಾಳ್ರಿ. ಆಕಿನ ಚಹಾ ಮಾಡ್ಯಾಳ, ಚಹಾ ಕುಡ್ದೇವ್ರಿ. ಇಲ್ಲೇ ಬ್ಯಾಳಿ ಮಾಡಕ್ಕೆ ಇಟ್ಟಾಳ, ಕುದಿಸಿಟ್ಟಾಳ ಉದ್ರಿ ಬ್ಯಾಳಿ ಮಾಡಕ್ಕೆ. ಏನ ಚಪಾತಿದ ಹಿಟ್ಟು ನಾದ್ಲಕತ್ತಾಳ್ರಿ ಚಪಾತಿ ಮಾಡಕ್ಕೆ. ಇವತ್ತು ಊರಿಗೆ ಹೋಗ್ಬೇಕ್ರಿ. ಇವತ್ತು ನಮ್ಮ ಸಮೃದ್ಧಿನ ಮನ್ಕೊಂಡಾಳ, ಎದ್ದಿಲ್ರಿ ಆಕಿ. ರಾತ್ರಿಗೆ ಎದ್ದೇಳ್ರಿ ಒಂದು ಸ್ವಲ್ಪ, ಹಾಗಾಗಿ ನಾ ಮನ್ಕೊಂಡಾಳ್ರಿ. ರಾತ್ರಿಗೆ ಒಂದು ಸ್ವಲ್ಪ ಜ್ವರ ಬಂದಿವ್ರಿ ಆಕಿಗೆ, ಅದಕ್ಕೆ ನಾ ಮನ್ಕೊಂಡಾಳ್ರಿ. ಈಗ ಸಮು ಚೆನ್ನಮ್ಮ ಅಂತೂ ಇಬ್ಬರು ಆಟ ಆಡ್ಕೊತ ಹೊರಗೆ ಹೋಗ್ಬಿಡ್ಲತ್ತಾರ್ರಿ. ಅವ್ರ ಕೈಗೆ ಹತ್ತಲಾಗ್ಯಾರ, ಅಷ್ಟು ಓಡಾಡ್ಲಕತ್ತಾರ ಅವರು. ಈಗ ರೋಡಿಗೆ ಅದ, ಇಲ್ಲೇ ಮನೆ ಅದ, ಮನೆ ಅದರ ರೋಡ್ ಅದ ರೀ. ರೋಡಿಗೆ ಹೋಗಿ ಆಟ ಆಡಕತ್ತಾರ್ರಿ ಇಬ್ಬರು ಅವರು.
ಈಗ ನೋಡ್ರಿ ನಾನು ನಮ್ಮ ಸಮೃದ್ಧಿ ಕರ್ಕೊಂಡು ಮತ್ತು ನಮ್ಮ ಚೆನ್ನಮ್ಮ ಕರ್ಕೊಂಡು ಮಠಕ್ಕೆ ನಡೆದೇನಿ ರೀ. ಮಠಕ್ಕೆ ಅಂತಂದ್ರೆ ಬಡ್ದಾಳ ಮಠ ಅದ ರೀ, ದೊಡ್ಡದ ರೀ ಮಠ ಭಾಳ. ಅದಕ್ಕೆ ಹೋಗಿ ನಮ್ಮ ಸಮೃದ್ಧಿಗೆ ಸಣ್ಣ ಮಾಡಿಸ್ಕೊಂಬಂದ್ರೆ ಆಯ್ತು ಅಂತೇಳಿ ಇವಾಗ ಮಠಕ್ಕೆ ಹೋಲತ್ತೀನಿ ನೋಡ್ರಿ ಚೆನ್ನಮ್ಮ ಕರ್ಕೊಂಡು ನಾನು. ಚೆನ್ನಮ್ಮ ರೆಡಿ ಅಲ್ಲತ್ತಾಳ್ರಿ. ಈಗ ನೋಡ್ರಿ ಇಲ್ಲೇ ನೋಡ್ರಿ ಮುತ್ಯಾರು ನೋಡ್ರಿ ಇಲ್ಲಿ ನಮಸ್ಕಾರ ಮಾಡಕತ್ತಾರೆ ಎಲ್ಲರೂ. ಈಗ ನಮ್ಮ ಸಮೃದ್ಧಿಗೂ ಮಾಡ್ಸ್ಕೊಂಬಂದ್ರಿ ನಾನು. ಸಮೃದ್ಧಿ ಭೀ ಒಂದು ಸ್ವಲ್ಪ ಭಾಳ ಕಿರಿಕಿರಿ ಮಾಡತ್ತೀವ್ರಿ, ಅದಕ್ಕೆ ಮುತ್ಯಾರ ಸಣ್ಣ ಮಾಡಿಸ್ಕೊಂಬಂದ್ರಿ. ಮತ್ತು ಇಲ್ಲೇ ನೋಡ್ರಿ ಗುಡಿ ಒಳಗೆ ಇಲ್ಲಿ ನೋಡ್ರಿ ದೇವ್ರ ಮೂರ್ತಿ ಇಲ್ಲಿ ಒಂದು ಎಷ್ಟು ಚಂದ ಅದ ನೋಡ್ರಿ. ನೋಡ್ಲಕತ್ರ ಈಗ ಏನು ಕುಂತಾರೇನಂತ ಕಾಣಿಸ್ಬೇಕ್ರಿ ದೇವ್ರ, ಅಷ್ಟು ಚಂದ ಕಾಣ್ಸಕತ್ತ ನೋಡ್ರಿ ದೇವ್ರ. ಇದು ಇವತ್ತು ಉಂಡಿ ರೀ, ದೊಡ್ಡದು ಇವತ್ತಿ ಉಂಡಿ ಅದಾರ ಅಲ್ಲಿ ದೇವ್ರ ಎದುರ. ನಮ್ಮ ಸಮ್ಮು ಅಂತ ಇಲ್ಲಿ ತಿರುಗಾಡಕತ್ತಾನ ರೀ. ಸಮ್ಮುಗೂ ಒಂದು ಸ್ವಲ್ಪ ಜ್ವರ ಬಂದಿವು, ನಮ್ಮ ಸಮೃದ್ಧಿಗೂ ಜ್ವರ ಬಂದಿವಲ್ರಿ. ಹಾಗಾಗಿ ನಮ್ಮ ಸಮ್ಮನ ಮುಖನೂ ಒಂದು ಸ್ವಲ್ಪ ಸಪ್ಪಗಾಗಿ ಬಿಟ್ಟದ್ರಿ. ನಮ್ಮ ಚೆನ್ನಮ್ಮ ನೋಡ್ರಿ ಇಲ್ಲಿ ನಿಂತಾಳ, ಸಾಲಿ ಡ್ರೆಸ್ ಹಾಕೊಂಡ ಸಾಲಿಗೆ ತಯಾರಾಗ್ಯಾಳ್ರಿ. ಆದ್ರೆ ನಾವು ಊರಿಗೆ ಹೋದ ಸಲ್ಯಾಕ ಇವತ್ತೊಂದು ದಿವ್ಸ ನಾನು ಹೋಗಂಗಿಲ್ಲ ಸಾಲಿಗೆ ಅಂತೇಳಿ ಸಾಲಿಗೆ ಬಿಟ್ಟಾಳ್ರಿ. ಆದ್ರೆ ಡ್ರೆಸ್ ಹಾಕೊಂಡು ನೋಡ್ರಿ, ಆದ್ರೆ ಮತ್ತು ಸಾಲಿಗೆ ಹೋಗ್ಲಿಲ್ರಿ ಆಕಿ. ಅಲ್ಲಿ ನೋಡ್ರಿ ಮುತ್ಯರು ಅಲ್ಲಿ ಮುತ್ಯರು ಕುಂದ್ರ ಗದಿಗೆ ಅದ ರೀ. ಅಲ್ಲಿ ಗದಿಗೆ ಮೇಲೆ ಮತ್ತೆ ಮುತ್ಯರು ಕೂತಾರ್ರಿ ಅಲ್ಲಿ. ಅಂದ್ರೆ ಈಗ ಎಲ್ಲರೂ ದರ್ಶನ ತೊಗೊಳಕ್ಕೆ ಹೋಗೋರೆಲ್ಲ ಅಲ್ಲಿ ಗದಿಗೆ ಮೇಲೆ ಕೂತಾರಲ್ರಿ ಮುತ್ಯರು, ಅಲ್ಲಿ ಹೋಗಿ ದರ್ಶನ ತೊಗೋತಾರ. ಮತ್ತು ಇಲ್ಲಿ ಮುತ್ಯರು ಹೋಗ್ತಿರ್ಬೇಕಾದ್ರೆ ಮತ್ತು ಇಲ್ಲಿನೂ ದರ್ಶನ ತೊಗೋತಿರ್ತಾರೆ. ಇಲ್ಲೇನು ಕಾಣಿಸ್ತಲ್ರಿ, ಇಲ್ಲಿ ತೆಂಗಿನಕಾಯಿ ಅದು ಹೊಡಿತಾರೆ, ಇಲ್ಲಿ ತೆಂಗಿನಕಾಯಿ ಹೊಡಿತಾರೆ. ಮತ್ತು ಗರ್ಭಗುಡಿ ಅದ ರೀ ಇಲ್ಲಿ. ಗರ್ಭಗುಡಿ ಒಳಗೆ ದೇವಸ್ಥಾನ ಭೀ ಹೆಂಗದ ಅಂತೇಳಿ ತೋರಿಸ್ತೀನಿ ರೀ ನಾನು ಇವಾಗ. ಇಲ್ಲಿ ಗರ್ಭಗುಡಿ ಎದ್ರ ಕಾಯಿ ಹೊಡಿತಾರೆ ರೀ, ಗುಡಿ ಒಳಗೆ ಕಾಯಿ ಹೊಡಿತಾರೆ ರೀ. ಕೆಲವೊಂದು ಕಡೆ ಏನಂತಂದ್ರೆ ಗುಡಿ ಹೊರಗೆ ಕಾಯಿ ಹೊಡಿತಾರೆ, ಆದ್ರೆ ಇಲ್ಲಿ ಇಲ್ರಿ, ಗುಡಿ ಒಳಗನ ಕಾಯಿ ಹೊಡಿತಾರೆ. ಇಲ್ಲೇ ಗರ್ಭಗುಡಿ ಅದ ರೀ, ಇಲ್ಲೇ ತೆಂಗಿನಕಾಯಿ ಹೊಡಿತಿರ್ತಾರೆ ರೀ. ಇಲ್ಲಿ ಅಲ್ಲೆಲ್ಲರೂ ತೆಂಗಿನಕಾಯಿ ಹೊಡಿಕತ್ತಾರೆ ನೋಡ್ರಿ ಅಲ್ಲೇ. ನಾನು ತೆಂಗು ಹೊಡ್ಕೊಂಬಂದು ಮುತ್ಯ ದರ್ಶನ ತೊಗೊಂಡು ಅಲ್ಲೇ ಕುಂತೀನಿ ರೀ ನಾನು. ಇದು ವಿಡಿಯೋಸ್ ಅಂತ್ರ ನಮ್ಮ ಚೆನ್ನಮ್ಮ ಮಾಡ್ಯಾಳ್ರಿ. ನನಗಂತೂ ನಮ್ಮ ಸಮೃದ್ಧಿ ತೊಗೊಳೋದ ಐತ್ರಿ, ಯಾಕಂದ್ರೆ ಆಕಿ ಭಾಳ ಕಿರಿಕಿರಿ ಮಾಡಕತ್ತೀವ್ರಿ. ಹಾಗಾಗಿ ನಮ್ಮ ಚೆನ್ನಮ್ಮನೇ ವಿಡಿಯೋ ಮಾಡ್ಕೊಂಡಾಳ್ರಿ ಇದನ್ನೆಲ್ಲ. ನಾನಂತೂ ವಿಡಿಯೋ ಮಾಡಕ್ಕೆ ಹೋಗ್ಲಿಲ್ಲ ರೀ, ಚೆನ್ನಮ್ಮ ಮಾಡ್ಯಾಳ್ರಿ ಇದು. ಮತ್ತು ನಮ್ಮ ಚೆನ್ನಮ್ಮ ಗುಡಿ ಒಳಗೆ ಒಂದು ಸ್ವಲ್ಪ ಕುಂದ್ರಷ್ಟೊತ್ತಿಗೆ ಸಮಾಧಾನ ಆದೋಡ್ರಿ ಆಕಿ. ಮುತ್ಯರ ಆಶೀರ್ವಾದ ಬೇರೆ ಸಿಕ್ತಲ್ರಿ, ಸ್ವಲ್ಪ ಸಮಾಧಾನ ಆಗಿ ಆಟ ಆಡ್ಲಕತ್ತೀವಿ ಮತ್ತು ಹಿಂದ್ರಗಡೆಗೆ.
ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾರ ಮುತ್ಯರ ಮೂರ್ತಿ ನೋಡ್ರಿ, ಎಷ್ಟು ಚಂದ ಕಾಣ್ಸಕತ್ತದ. ನಮ್ಮ ಸಮೃದ್ಧಿಗೆ ನೋಡ್ರಿ ಇಲ್ಲೇ ಮುತ್ಯರ ಎದುರು ಹಾಕಿನ್ರಿ ಆಕಿಗೆ ಒಂದು ಸ್ವಲ್ಪ ಗುಡಿ ಒಳಗೆ ಆಟ ಆಡಲಿ ಅಂತೇಳಿ ಅನ್ಕೊಂಡ. ಇದು ನೋಡ್ರಿ ಗರ್ಭ ಗುಡಿ ನೋಡ್ರಿ, ದೇವಸ್ಥಾನದ ಗರ್ಭ ಗುಡಿ ರೀ. ಬಡದಾಳ್ ಮಠ ಅಂತ ಕರೀತಾರೆ, ಬಡದಾಳ್ ಚನ್ನಮಲ್ಲೇಶ್ವರ ಮಠ ರೀ ಇದು. ಚನ್ನಮಲ್ಲೇಶ್ವರ ಅಂತ ಕರೀತಾರೆ ರೀ, ಬಡದಾಳ ಚನ್ನಮಲ್ಲೇಶ್ವರ ಮಠ ರೀ ಇದು. ಅಫ್ಜಲ್ಪುರ ತಾಲೂಕು ಬಡದಾಳ್ ಚನ್ನಮಲ್ಲೇಶ್ವರ ಮಠ ನೋಡ್ರಿ. ಈಗ ನಾವು ವಾಪಸ್ ಹೊಂಟಿದೇವ್ರಿ. ನಾನು ಈ ಕಡೆ ವಾಪಸ್ ಹೊಂಟೀವ್ರಿ. ನಮ್ಮ ಸಮೂಹ ಹಿಂದೆ ನಡ್ಕೋತ ಹೊಂಟಾನ, ನಮ್ಮ ಚೆನ್ನಮ್ಮ ಅಂತ್ರ ಮುಂದೆ ಹೇಳ್ರಿ, ಆಕಿ ನಮ್ಮ ಮುಂದೆ ನಡ್ದಾಳ. ಮಠ ನೋಡ್ರಿ ಹೆಂಗದ ಅಂತ ನಾನು ತೋರ್ಸಕತ್ತೀನಿ ರೀ ಇವಾಗ. ಮಠ ಅಂತ್ರೇನು ರೀ, ಒಳಗೆ ಕೂತ್ರ ಗುಡಿ ಒಳಗೆ ಹೋಗಿ ಕೂತ್ರ ಹೊರಗೆ ಬರಬಾರ್ದು ಅನ್ನಿಸ್ತದೆ ರೀ, ಅಷ್ಟು ಚಂದ ಅದ ರೀ ಒಳಗಂತೂ. ಅಲ್ಲೇನು ಕಾಣಿಸ್ತಾವಲ್ಲ ರೀ ಅವು 5 ಕಳಸ ರೀ, ಅಂದ್ರೆ 5 ಗುಡಿ ಥರ ಕಾಣಿಸಕತ್ತಾವಲ್ಲ ರೀ. ಅಲ್ಲಿ ಲಿಂಗಗಳು ಅವ ರೀ. ಆದ್ರೆ ನಾನು ಅಲ್ಲೆಲ್ಲ ಹೋಗಿ ವಿಡಿಯೋ ಮಾಡ್ಕೊಂಬರಕ್ಕೆ ಆಗ್ಲಿಲ್ಲ ರೀ, ಯಾಕಂದ್ರೆ ಸಣ್ಣ ಮಗು ಅದ ರೀ. ಹಂಗಾಗಿ ನಾನು ಯಾಕಡೆ ಹೋಗ್ಲಿಲ್ಲ ರೀ. ದೇವ್ರ ನಮಸ್ಕಾರ ಮಾಡ್ಕೊಂಬಂದ್ರೆ ಆಯ್ತು ಹೋಗಿದ್ರಿ. ಮತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತ ಅನ್ಕೊಂಡು ಮಾಡಿದ್ರಿ. ಅಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಮತ್ತು ನಮ್ಮ ಸಮರ್ಥಂತ್ರ ಅಲ್ಲಿ ದುಕಾನ್ಗೆ ಹೋಗಿ ಹೊಂಟಾರ್ರಿ. ಅಲ್ಲೇ ಕಾಯಿ ಅದು ತೊಗೊಂಡಿದ್ದೇವಲ್ಲ ರೀ, ಅಲ್ಲಂತ್ರ ಇದು ಇಟ್ಟು ಬಂದಾಳ್ರಿ, ಅಲ್ಲೊಂದು ಏನೋ ಬಿಟ್ಟು ಬಂದಾಳ್ರಿ ಆಕಿ. ನಾನು ಹೋಗಿ ತರ್ತೀನಿ ಮಮ್ಮಿ ಅಂತೇಳಿ ಹೋಗಿ ವಾಪಸ್ ಹೋಗಿ ತರಕ್ಕೆ ಹೋಗ್ಯಾಳ್ರಿ. ಆಕಿನ ಸಂಗಟ ನಮ್ಮ ಸಮೂನು ಹೋಗ್ಯಾನ್ರಿ. ನಾವು ಬರೋಷ್ಟೊತ್ತಿಗೆ, ನಾವು ಮಠಕ್ಕೆ ಹೋಗಿ ಬರೋಷ್ಟೊತ್ತಿಗೆ ನಮ್ಮ ನಿರ್ಮಲಾ ಅಂತರ ಚಪಾತಿ ಮಾಡಕತ್ತೀಳ್ರಿ ಆಕಿ. ಇವಾಗ ರಾತ್ರಿಗೆ ಅಂತ್ರ ಹಿಟ್ಟ ಚಪಾತಿ ಮಾಡ್ಯಾಳ್ರಿ, ಈಗಂತ್ರ ತಗಡಿನ ಚಪಾತಿ ಮಾಡಕತ್ತಾಳ್ರಿ ಬಡ ಬಡ ಅಂಥೇಳಿ. ಯಾಕಂದ್ರೆ ಇವತ್ತು ನಾವು ಭೀ ಮತ್ತು ಊರಿಗೆ ಹೋಗ್ಬೇಕಲ್ರಿ, ಅದ್ರ ಸಲ್ಯಾಕ ಜಲ್ದಿ ಮಾಡಿದ್ರೈತೆ ಅಂತ ಅನ್ಕೊಂಡೆ. ಈಗ ತಗಡಿನ ಚಪಾತಿ ಮಾಡಕತ್ತಾಳ್ರಿ. ಚಪಾತಿ ನೋಡಿರಿ, ತಗಡಿನ ಚಪಾತಿ ಆಕಿನೂ ಸೇಮ್ ಈಗ ನಾನು ಮಾಡ್ತೀನಲ್ರಿ, ಹಿಟ್ಟು ಹಚ್ಚಿ ಎಣ್ಣೆ ಹಚ್ಬಿಟ್ಟು ಎರಡು ಎರಡು ಉಳಿ ತೊಗೊಂಡು ಎಣ್ಣೆ ಹಚ್ಚಿ ಮಾಡ್ತೀನಲ್ರಿ ತಗಡಿನ ಚಪಾತಿ, ಸೇಮ್ ಅದೇ ರೀತಿನ ತಗಡಿನ ಚಪಾತಿ ಮಾಡ್ಲಕತ್ತಾಳ ನೋಡ್ರಿ ಇವಾಗ ನಮ್ಮ ನಿರ್ಮಲಾ ಅಂತ. ಇದು ಅಡ್ಗೆ ಮಾಡ್ಲಕ್ಕ ಒಂದು ಸ್ವಲ್ಪ ಕಡ್ಯಾಕ್ ಮಾಡ್ಕೊಂಡಾರ್ರಿ ಅವ್ರು. ಎರಡು ರೂಮ್ ಅವ ರೀ ಅವ, ಪತ್ರ ಹಾಕಿದ್ದು ಅವ ರೀ ರೂಮ. ಮ್ಯಾಲೆ ಪತ್ರ ಹಾಕ್ಯಾರ್ರಿ ರೂಮಿಗೆ. ಅವು ಎರಡು ರೂಮ್ ಬಿಟ್ಟು ಈ ಕಡೆ ಹೊರಗಂತ್ರ ಅಡ್ಗೆ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಪತ್ರದ ಪಾರ್ಟಿಷನ್ ಹೊಡೆದಾರ್ರಿ. ಅದಕ್ಕೆ ನಾವು ಪಾರ್ಟಿಷನ್ ಅಂತೇಳಿ ಕರಿತೇವೆ ರೀ. ಆ ಕಡೆ ಏನು ಕಾಣಿಸ್ತಲ್ರಿ ಅದು ಮನೆ ಗೋಡೆ ರೀ. ಈಚೆ ಕಡೆ ಮಗ್ಗಲ್ಕ ನಿನ್ನೆ ವೀಡಿಯೋಸ್ ಒಳಗೆ ನೋಡಿರ್ತೀರಿ ನೀವಾಗ, ಅವ್ರು ಕಾಯಿ ತೊಳಿತಿರ್ಬೇಕಾದ್ರೆ ಪತ್ರ ಕಾಣಿಸ್ತಿರ್ತಲ್ಲ ರೀ. ಅದಕ್ಕೆ ಅಡ್ಗೆ ಮಾಡಕ್ಕಂತ ಸಪ್ರೇಟಾಗಿ ಪತ್ರ ಹೊಡೆದಾರ್ರಿ. ಇಲ್ಲಿ ನೋಡ್ರಿ, ಅಲ್ಲಿ ಆಚೆ ಕಡೆಗೆ ಒಂದು ರೂಮ, ಈಚೆ ಕಡೆಗೆ ಒಂದು ರೂಮ್ ರೀ. ಇದು ಒಂದು ಸ್ವಲ್ಪ ಪಡ್ಸಲಿಗೆ ಗತ್ಲೆ ರೀ. ಮತ್ತೀಗ ನಾವು ಊರಿಗೆ ರೆಡಿಯಾಗಿ ತಯಾರಾಗಿದ್ದೇವೆ ನೋಡ್ರಿ. ನಮ್ಮ ಸಮೃದ್ಧಿಗೆ ನೋಡ್ರಿ ಬಟ್ಟೆ, ಹೊಸ ಬಟ್ಟೆ ಹಾಕೊಂಡಾಳ್ರಿ. ಹೊಸ ಬಟ್ಟೆ ತೊಗೊಂಬಂದಾರ ಸಮೃದ್ಧಿಗೆ. ನನಗೂ ಹೊಸ ಸೀರೆ ತೊಗೊಂಬಂದಾರು. ಅವೆಲ್ಲ ಏನೇನು ತೊಗೊಂಬಂದಾರಂತ ನಾನು ಎಲ್ಲದನ್ನು ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ರೀ ನಾನು. ಈಗ ರೆಡಿಯಾಗಿ ನಮ್ಮ ಸಮೂಹ ನಿಂತಾನ್ರಿ ಈಗ ರೆಡಿಯಾಗಿ. ಆದ್ರೆ ಅವನಿಗೆ ಎಂಥ ಬಟ್ಟೆ ತಂದಾರಂತನೂ ನಾನು ತೋರಿಸ್ತೀನಿ ರೀ ಮನೆಗೆ ಹೋದ್ಮೇಲೆ. ಅವ ಈಗ ಬಟ್ಟೆ ಹಾಕೋಲಿಲ್ಲ ರೀ. ಮನೆಗೆ ಹೋದ್ಮೇಲೆ ಅವನಿಗೆ ಎಂಥ ಬಟ್ಟೆ ತಂದಾರ, ನಮಗೇನೇನು ಬಟ್ಟೆ ತಂದಾರ ಎಲ್ಲದನ್ನು ನಾನು ಊರಿಗೆ ಹೋದ್ಮೇಲೆ ಎಲ್ಲದನ್ನು ತೋರಿಸ್ತೀನಿ ರೀ. ಈಗ ನೋಡ್ರಿ ಬಸ್ ಸ್ಟ್ಯಾಂಡ್ ಬಲ್ಯಾಗ ಬಂದು ನಿಂತಿದ್ದೇವೆ ರೀ. ಅವ್ರು ನಮ್ಮ ಮಾಮವ್ರ ಅಫ್ಜಲ್ಪುರ್ಗೆ ಹೋದ್ರು. ಅವ್ರು ಇಲ್ಲಿ ನಮಗೆ ಬಿಟ್ಟು ಬಸ್ ಸ್ಟ್ಯಾಂಡ್ ಬಲ್ಯಾಗ ಬಿಟ್ಟು ನಾವು ಬಡ್ದಾಳಕ್ಕೆ ಬಸ್ ಬರಲ್ಲಿ ನಿಂತಿದ್ದೇವೆ, ಕುಂತಿದ್ದೇನೆ ರೀ ನಾನೀಗ. ನಮ್ಮ ತಂಗಿ ಅಂತ್ರ ಅಲ್ಲೇ ನಿಂತಾಳ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲೇ ಮನ್ಕೊಂಡಾಳು. ನಮ್ಮ ಸಮರ್ಥ ಅಂತ್ರ ಇಲ್ಲೇ ನಿಂತಾನ ಅವನು ನನ್ನ ಬಲ್ಯಾಕೆ ರೀ. ಇನ್ನು ಬಸ್ ಬಂದಿಲ್ಲ ರೀ. ಬಸ್ ಒಂದು ಸ್ವಲ್ಪ ಲೇಟ್ ಆಗ್ಯದಂತ್ರಿ. 12 ಗಂಟೆಗೆನ ಬರ್ತಂತ್ರಿ. ಒಂದೊಂದು ದಿವಸ ಒಂದೊಂದು ದಿವಸ 12:30ಗೆ ಬರ್ತಂತ್ರಿ. ಆದ್ರೆ ಇನ್ನು 12 ಗಂಟೆ ಆಗ್ಯದ್ರಿ ಈಗ ಟೈಮ, ಇನ್ನೂ ಬಸ್ ಬಂದಿಲ್ಲ.
ಅವ್ರ ಮಾಮವ್ರ ಅಫ್ಜಲ್ಪುರ್ಗೆ ಹೋಗ್ಯಾರ ರೀ. ಮತ್ತು ನಮ್ಮ ತಂಗಿನೂ ಅಫ್ಜಲ್ಪುರ ತನಕ ನನಗೆ ಬಿಡಕ್ಕೆ ಬರ್ತಾಳೆ ರೀ. ಬಸ್ಸಿಗೆ ಕುಂದಿರ್ಸಿ, ಅಫ್ಜಲ್ಪುರ್ಲಿಂತ ಬಸ್ಸಿಗೆ ಕುಂದ್ರಿಸಿ ವಾಪಸ್ ಬರ್ತಾಳೆ ರೀ ಆಕಿ ಊರಿಗೆ. ಆಕಿಗೆ ಒಂದು ಸ್ವಲ್ಪ ಹುಷಾರಿಲ್ಲ ರೀ, ಅದಕ್ಕೆ ಅಫ್ಜಲ್ಪುರ್ ತೋರ್ಸ್ಕೊಂಡು ಬರ್ತಾರತ್ರಿ ಅವ್ರು. ನಮ್ಮ ಮಾಮ ಆಕಿ ಮತ್ತು ಬರುವಾಗ ತೋರ್ಸ್ಕೊಂಡು ಬರ್ತಾರೆ ರೀ ಅವ್ರು ನನಗೆ ಬಿಟ್ಟು. ಇಲ್ಲಿ ನೋಡ್ರಿ ಬಡದಾಳ ಮಠ ನೋಡ್ರಿ, ಅಲ್ಲಿ ಕಾಣಿಸ್ತು ನೋಡ್ರಿ, ದೂರ್ಲಿಂತನೂ ಕಾಣಿಸ್ತು ನೋಡ್ರಿ, ಇಲ್ಲಿ ಬಸ್ ಸ್ಟ್ಯಾಂಡ್ ಬಳಿ ಅಕ್ಕಿಂದು ಕಾಣಿಸ್ತದೆ ರೀ. ಈಗಂತ್ರ ನಮ್ಮ ನಿರ್ಮಲ ಅಂತ್ರ ನಮ್ಮ ಸಮರ್ಥಗ ಕುರ್ಕುರಿ ಇಸ್ಕೊಡಕಂತೇಳಿ ಹೋಗಿದ್ದೋಡ್ರಿ. ಆಚೆ ಕಡೆ ದುಕಾನ್ ಅದ ರೀ, ಕುರ್ಕುರಿ <laughs> ತೊಗೊಂಬಂದನ್ರಿ ಅವ ಹೋಗ್ಬಿಟ್ಟ ನೋಡ್ರಿ. 2 ಕುರ್ಕುರಿ ಪ್ಯಾಕೆಟ್ ತೊಗೊಂಡು ಹೊಂಟಾನ್ರಿ ಅವ್ರ ಚಿಕ್ಕಮ್ಮ ಕರ್ಕೊಂಡು. ನಮ್ಮ ಚೆನ್ನಮ್ಮ ಅಂತೂ ಇವತ್ತು ಬರ್ಬೇಕಾದ್ರೆ ಭಾಳ ಅಳಕತ್ತಿ ನೋಡ್ರಿ ಆಕಿ. ಒಟ್ಟ ನಿಂದ್ರಲ್ಲಾಗಿ ನೋಡ್ರಿ, ನಾನು ಬರ್ತೀನಿ ಮಮ್ಮಿ ಬರ್ತೀನಿ ಮಮ್ಮಿ ಅಂಥೇಳಿ. ಆದ್ರೆ ಇನ್ನೊಂದು 2 ದಿವಸ ಸಾಲಿ ಅದಾವ, ಆಮೇಲೆ ನಿಮ್ಮ ಪಾಪ ಬಂದು ಕರ್ಕೊಂಬರ್ತಾನೆ, ಬ್ಯಾಡ ಅಂಥೇಳಿ ಬಿಟ್ಟು ಬಂದೀನಿ ರೀ ಆಕಿಗೆ. ಯಾಕಂದ್ರೆ ಸಾಲಿ ಒಂದು ಅವಲ್ರಿ, ನನ್ನ ಜೊತೆ ಕರ್ಕೊಂಬಂದ್ರೆ ಸಾಲಿ ಸೂಟಿ ಆತಾವ, ಆ ಸಲ ಕರ್ಕೊಂಬರ್ಲಿಲ್ಲ ರೀ ನನ್ನ ಚೆನ್ನಮ್ಮಗ. ಈಗ ನೋಡ್ರಿ ನಾವು ಅಫ್ಜಲ್ಪುರ್ಗೆ ಬಂದಿದ್ದೇವೆ ನೋಡ್ರಿ. ಅಫ್ಜಲ್ಪುರ್ ಬಸ್ ಸ್ಟ್ಯಾಂಡ್ ರೀ ಇದು. ಅಫ್ಜಲ್ಪುರ್ ಬಸ್ ಸ್ಟ್ಯಾಂಡ್ನಾಗ ಇವತ್ತಂತೂ ಫುಲ್ ರಶ್ ಐತ್ರಿ. ಯಾಕಂದ್ರೆ ಸಂತಿ ಅಂತ್ರಿ ಸೋಮವಾರಕ್ಕೊಮ್ಮೆ ಅಲ್ಲಿ ಅಫ್ಜಲ್ಪುರ್ಗೆ ಸಂತಿ ಸೋಮವಾರಕ್ಕೊಮ್ಮೆ ಆತಂತ್ರಿ. ಹಾಗಾಗಿ ಫುಲ್ ರಶ್ ಐತ್ರಿ ಬಸ್ ಸ್ಟ್ಯಾಂಡ್ ಪೂರ್ತಿ. ಇಲ್ಲಿ ನೋಡ್ರಿ ನಮ್ಮ ನಿರ್ಮಲಾ ನಮ್ಮ ಸಮೃದ್ಧಿದ ಕುಲಾಯಿ ಸೀದಾ ಮಾಡ್ಕತ್ತಾಳ್ರಿ. ಆಕಿ ಹೊಲ್ದಿದ್ದ ಕುಲಾಯಿನ ಕಟ್ಟೀನಿ ರೀ ನಾನು. ಈಗ ನನಗೆ ಬಸ್ನ್ಯಾಗ ಕುಂದ್ರಿಸಿ ನಮ್ಮ ನಿರ್ಮಲಾ ವಾಪಸ್ ಹೋಗ್ಲಕತ್ತಾಳ್ರಿ ಅಫ್ಜಲ್ಪುರ್ಲಿಂತ. ಆಕಿ ಈಗ ದವಾಖಾನೆ ತೋರಿಸ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ ರೀ ಅವರು. ಅಲ್ಲೇ ನಮ್ಮ ಮಾಮನೂ ನಿಂತಾರೆ ಅಲ್ಲಿ ತಳಗ ಅವರು. ಅದಕ್ಕೆ ಗಾಡಿ ತೊಗೊಂಬಂದಾರೆ ಅವ್ರು ಮತ್ತು ನಮ್ಮ ನಿರ್ಮಲಾ ಕರ್ಕೊಂಡು ಹೋಗ್ಲಕ್ಕ. ಈಗ ನಾ ಇನ್ನೂ ಬಸ್ ಬಿಟ್ಟಿಲ್ಲ ರೀ, ನಮ್ಮ ನಿರ್ಮಲಾ ಹೋದಳು. ಬಸ್ ಬಿಡ್ಲಾರ್ದಕ್ಕೆ ನಾ ಇನ್ನೂ ಇಲ್ಲೇ ಕೂತೀನಿ ರೀ. ಬಸ್ ಏನು ಭಾಳ ತನಕ ನಿಂದ್ರಂಗಿಲ್ಲ ರೀ, ಒಂದು 5 ನಿಮಿಷ ಅಷ್ಟೇ ನಿಂದಿರ್ತಾವೆ ರೀ. ಮತ್ತು 5 ನಿಮಿಷಕ್ಕೆ ಒಂದೊಂದು ಬಸ್ ಬರ್ತಾವೆ ರೀ. ಮೊದ್ಲೊಂದು ಬಸ್ಸ ಬಿಟ್ಟೆವು ರೀ, ಫುಲ್ ಆಗಿತ್ತು ರೀ ಪೂರ್ತಿ. ಅದು ನಮ್ಮ ಬಲ್ಯಾಕ ಮೊದಲೇ 2 ಚುಕ್ಕುಗಳು ಅದಾವ ಅಂತೇಳಿ ಬಿಟ್ಟೆವು. ಇಲ್ಲಿ ನೋಡ್ರಿ ಅವ್ರ ಚಿಕ್ಕಪ್ಪನ ಕೈಲಿಂತ ಜ್ಯೂಸ್ ತೊಗೊಂಡನ್ರಿ ನಮ್ಮ ಸಮು. ಮತ್ತು ಸಮು ಕರ್ಕೊಂಡು ಹೋಗಿ ಜ್ಯೂಸ್ ಇಸ್ಕೊಟ್ಟಾರೆ ಅವ್ರ ಚಿಕ್ಕಪ್ಪ. ಜ್ಯೂಸ್ ಕುಡ್ಲಿಕ್ಕಿತ್ತ ನೋಡ್ರಿ ಅವ ಅಂತ್ರ. ನಮ್ಮ ಸಮೃದ್ಧಿ ಅಂತ್ರ ಮನ್ಕೊಂಬಿಟ್ಟಾಳ್ರಿ ಆಕಿ. ಯಾಕಂದ್ರೆ ಮೈಯಾಗ ಸ್ವಲ್ಪ ಹುಷಾರಿರ್ಲಿಲ್ಲ, ಮತ್ತು ಹಾಗಾಗಿ ಮನ್ಕೊಂಡಾಳ್ರಿ. ಮತ್ತು ಈಗ ಕಲಬುರ್ಗಿ ಹೋಗಿ ಆಕಿಗೆ ಒಂದು ಸ್ವಲ್ಪ ದವಾಖಾನಿಗೆ ಭೀ ತೋರಿಸ್ಕೊಂಡ ಹೋಗ್ತೀನಿ ರೀ. ಯಾಕಂದ್ರೆ ಮತ್ತು ನಮಗೆ ಹೊಲಕ್ಕೆ ಹೋಗಿರ್ತೇವೆ ರೀ, ಹೊಲದೊಳಗೆ ಮತ್ತು ವಾಪಸ್ ಬರೋಕೆ ಆಗಂಗಿಲ್ಲ ರೀ. ಹಾಗಾಗಿ ಹೋಗ್ಬೇಕಾದ್ರೆ ನಾನು ತೋರ್ಸ್ಕೊಂಡು ಹೋಗ್ಬೇಕಂತ ಅನ್ಕೊಂಡೀನಿ ರೀ. ಇವಾಗ ನೋಡ್ರಿ ಬಸ್ ಬಿಟ್ಟದ. ನಾವು ಇವಾಗ ಅಫ್ಜಲ್ಪುರದಿಂದ ದಾಟಿ ಏನಂತಾರೆ ರೀ, ಚೌಡಾಪುರ ಸನಿ ಸನಿ ಇದ್ದೇವೆ ರೀ ನಾವು ಇವಾಗ. ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಚೌಡಾಪುರ ಬರ್ತದೆ ರೀ. ಈ ಕಡೆ ನೋಡ್ರಿ ಬಸ್ ಹೋಗ್ತಿರ್ಬೇಕಾದ್ರೆ ಬೆಳೆಗಳು ನೋಡ್ರಿ ಯಾವ ರೀತಿ ಅದಾವೆ ಈ ಕಡೆ ಸೈಡ್ ಅಂತೇಳಿ. ಅಂದ್ರೆ ನಮ್ಮ ಕಡೆ ಇನ್ನು ಬೆಳೆಗಳು ಭಾಳ ಎತ್ತರ ಅವ್ರಿ. ನಮ್ಮ ಕಡೆ ತೊಗರಿ ಈಗ ಫುಲ್ ಹೈಟ್ ಆಗ್ಯಾವ ರೀ. ಆದ್ರೆ ಇಲ್ಲಿ ತೊಗರಿಗಳ ಒಂದು ಸ್ವಲ್ಪ ಸಣ್ಣ ಸಣ್ಣ ಅದಾವ ರೀ. ನೋಡ್ರಿ ಅಲ್ಲಿ ಕಾಣಿಸ್ತಿರ್ಬೋದು ರೀ ನಿಮ್ಗೆ ಆ ಕಡೆ ಸೈಡಿಗೆ ತೊಗರಿ ಎಷ್ಟು ಸಣ್ಣ ಅದಾವ ಅಂತೇಳಿ. ಇವು ಅಫ್ಜಲ್ಪುರ ತಾಲೂಕು ಬೆಳೆಗಳು ನೋಡ್ರಿ ಈ ರೀತಿ ಸಣ್ಣ ಸಣ್ಣ ಅದಾವು. ಆದ್ರೆ ನಮ್ಮ ಕಡೆ ಇಲ್ರಿ, ಭಾಳ ದೊಡ್ಡ ಅದಾವ ರೀ ಬೆಳೆಗಳು, ತೊಗರಿ ಬೆಳೆಗಳು. ಮೊನ್ನೆ ನಾನು ವಿಡಿಯೋಸ್ ಒಳಗೆ ತೋರಿಸ್ನಲ್ರಿ ಎಷ್ಟು ದೊಡ್ಡ ಅದಾವ. ಒಳಗೀಗ ಮನುಷ್ಯರು ಹೋದ್ರು ಕಾಣಿಸಲ್ರಿ, ಇನ್ನೊಂದು 8-10 ದಿವ್ಸ ಬಿಟ್ರೆ ಹಂಗೆ ಅದಾವ ರೀ. ಬಸ್ನ್ಯಾಗ ಒಂದು ವಿಷಯ ಅಂತೂ ನನಗೆ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತು ನೋಡ್ರಿ. ಯಾಕಂತಂದ್ರೆ ಅಲ್ಲಿ ನೋಡ್ರಿ CCTV camera ನೋಡ್ರಿ, ಬಸ್ಸಿನೊಳಗೆ CCTV camera ಕೊಡ್ಸ್ಯಾರ ಗೌರ್ಮೆಂಟ್ ಬಸ್ನ್ಯಾಗ.
ಒಂದು ಬಾಗಲ್ ಕಡೆ ಕೂಡ್ಸ್ಯಾರ, ಒಂದು ಆ ಕಡೆ ಕೂಡ್ಸ್ಯಾರ. ಭಾಳ ಚಂದ ಅನಿಸ್ತ್ರಿ ನನಗಂತ್ರ ಅದು. ಈಗ ನೋಡ್ರಿ, ನಾವು ಕಲಬುರ್ಗಿ ಬಸ್ ಸ್ಟ್ಯಾಂಡ್ಗೆ ಬಂದ ಇಳಿದೇವ್ರಿ ನಾವು. ಸಮು ನಾನು ಕುಂತೀವಿ. ಯಜಮಾನ್ರು ಗಾಡಿ ತೊಗೊಂಬರ್ತೀನಿ ಅಂತ ಹೇಳ್ಯಾರಿ ಅವ್ರು. ಅದಕ್ಕೆ ಇಲ್ಲೇ ಕುಂದ್ರಿ ಅಂತಂದ್ರೆ ಅದಕ್ಕೆ ಇಲ್ಲೇ ಕೂತೀವಿ ನೋಡ್ರಿ. ಅವ್ರಿಬ್ರಿಗೆ ತೊಗೊಂಡು ನಾ ಇಲ್ಲೇ ಕೂತೀನಿ ರೀ. ಈಗ ಯಜಮಾನ್ರ ಗಾಡಿ ತಂದಾರ ಅಂತಂದ್ರೆ ನಾವು ಮನೆಗೆ ಹೋಗ್ತೇವೆ ರೀ, ದವಾಖಾನೆ ತೋರ್ಸ್ಕೊಂಡು ಸಮೃದ್ಧಿಗೆ.
ಈಗ ನೋಡ್ರಿ, ಊರ್ಲಿಂತ ಮನೆಗೆ ಬಂದೇವ್ರಿ. ಈಗ ಸಮೃದ್ಧಿ ಇಲ್ಲೇ ಆಟ ಆಡಕತ್ತಾಳ್ರಿ. ಸಮೃದ್ಧಿಗೆ ಬಿ ದವಾಖಾನೆ ತೋರ್ಸ್ಕೊಂಡ್ ಬಂದೇವಲ್ರಿ. ಆಕಿ ಅಂತ ಆಟ ಆಡಕತ್ತಾಳ. ಸಮು ಅವ್ರ ಪಪ್ಪನ ಜೊತೆ ಕೂತಾನ್ರಿ. ಅವ್ರ ಪಪ್ಪ ಬಂದಿನ್ರಿ ನಮಗೆ ಕರ್ಲಿಕ್ಕೆ ಬಸ್ ಸ್ಟ್ಯಾಂಡ್ಕೆನ. ಬಸ್ ಸ್ಟ್ಯಾಂಡ್ಲಿಂತ ಅವ್ರ ಪಪ್ಪನ ಜೊತೆನೇ ಬಂದಿದ್ದಾರೆ ಗಾಡಿ ಮ್ಯಾಗ. ಅದ್ರಾಗ ಮಳೆ ಒಂದ ಚಾಲೂನೇ ಆಗ್ಬಿಟ್ಟದ್ರಿ. ಅಲ್ಲಿ ಅಲ್ಲಿ ನಿಂದ್ರಕೋತ ಬಂದೇವ್ರಿ ಮಳೆ ಒಳಗೆ. ಅಲ್ಲಿ ನೀನು ಅಫ್ಜಲ್ಪುರದಾಗ ತೊಗೊಂಡಾಳ ನಿರ್ಮಲ.
ಹ್ಞೂ, ಅಲ್ಗಡೆ.
ನಾನೇ ತಗೋವ ಅಂತಂದೆ, ಆಕಿಗೆ ಬರ್ಲಾಗ ಹಲ್ಗಡ್ಗ ಅವು ಕೈ ಕಟ್ಟೆಲ್ಲ.
ಹ್ಞೂ.
ಓ, ಕೈ ಕಟ್ಟು ಚಂದಾಗಿ ಅಳತಿಗೆ ಅವು.
ಬರೇ ಇದ್ರ ತರ ತಗೊಂಡೆ.
ಕೈ ಕಟ್ಟು ಹಾಲ್ಗಡ್ಗ ತೊಗೊಂಡು.
ಆಳ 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 ಇರ್ತಾವೆ ಹೇಗೆ. ಬಿಜಿಲಿ ಇದ್ದಪ್ಲೆ.
ನಮ್ಮ ಸಮೃದ್ಧಿಗೆ ನೋಡ್ರಿ, ಇದು ಅಂಗಿ ತಂದಾರ. ಮತ್ತು ಇದು ಆಕಿನ ಪ್ಯಾಂಟ್ ರೀ. ಇದು ಕಳ್ದೀನಿ ರೀ ನಾನು. ಇದಕ್ಕೆ ಮತ್ತು ನನಗೆ ಇದು ಸೀರೆ ತೊಂಬಂದಾರಿ. ಕಾಟನ್ ಸೀರೆ ಇದೆ ರೀ, ಮೆತ್ತಗದ ರೀ, ಭಾಳ ಚಂದ ಅತ್ನಾಗ ಮೆತ್ತಗದ ರೀ ಸೀರೆ, ಜರಂಗಿಲ್ಲ ಏನಿಲ್ಲ ರೀ. ಇದು ನನ್ಗೆ ಸೀರೆ ಉಡ್ಸ್ಯಾರ ರೀ. ಸಮೃದ್ಧಿಗೆ ಬಟ್ಟಿ, ಸಮರ್ಥಗೆ ಬಟ್ಟಿ, ಎಲ್ಲರಿಗೆ ಬಟ್ಟೆ ಮಾಡಿ ಕಳ್ಸ್ಯಾರ ನೋಡ್ರಿ. ನಮ್ಮ ಸಮುಂದ ಅಂಗಿ ರೀ. ನಮ್ಮ ಸಮೂ ಏನು ಮಾಡ್ಯಾನ ಅಂತಂದ್ರೆ, ಇದು ಚುಸ್ತದ ಅಂತ ಹೇಳಿ ಅನ್ಕೊಂಡು ಹಾಕೊಂಡಿಲ್ರಿ ಅವ. ಹಾಕೋ ಅಂತ ಇಲ್ಲಿ ನೋಡ್ರಿ, ಎಲ್ಲ ಹಾಕ್ಯಾರ್ರಿ ಬಟ್ಟೆ. ಹಾಕೊಂಡ ಮೇಲೆ ಮತ್ತೆ ಕಳ್ದಾನ್ರಿ. ನಮ್ಮ ಸಮುಗ್ ತಂದಾರ ನೋಡ್ರಿ ಇವ. ಚಂದ ಕಾಣಿಸಕತ್ತೀರಿ, ಆದ್ರೆ ಹಾಕೋಪ್ಪ ಅಂತಂದ್ರೆ ಚುಚ್ತಾವ ಅಂತ ಹಾಕೊಂಡಿಲ್ರಿ ಅವ. ಹ್ಞೂ, ಹೊಳ್ಳ ಹುಚ್ಚಾವ, ಹಾಕೊಂಡಿಲ್ಲ ನೋಡ್ರಿ. ಇದು ಸಮೂನ್ ಡ್ರೆಸ್ ರೀ. ಮೂರು ಮಂದಿಗೆ ಬಟ್ಟೆ ತೊಗೊಂಬಂದಾರ್ರಿ. ಮತ್ತು ಟವಲ, ಟೋಪಿ, ಸಮುಗ್ ಬಟ್ಟಿ, ಸಮೃದ್ಧಿಗೆ ಬಟ್ಟಿ, ನಂಗೆ ಬಟ್ಟಿ. ಮತ್ತು ಇದೊಂದು ಅಂಗಿ ಭೀ ತೊಗೊಂಬಂದಾರ್ರಿ. ಇದನ್ನೂ ಹಾಕೋ ಅಂತಂದ್ರೆ ಇದನ್ನೂ ಹಾಕೋಲಿಲ್ರಿ, ಅದನ್ನೂ ಹಾಕೋಲಿಲ್ರಿ ಅವ. ಎರಡು ಇದು ಚುಚ್ಲೇದಂತ ಹಾಕೊಳ್ಳಲಾಗೇನಂತೇಳಿ ಮತ್ತು ಇದು ಮನೆ ಒಳಗಿಂದ ಹಾಕಿದ್ರಿ. ಇದನ್ನು ಹಾಕೋಪ್ಪ ಅಂದ್ರೆ ಹಾಕೊಲಿಲ್ಲ. ಒಂದು ಸ್ವಲ್ಪ ಇದು ದೊಡ್ಡದಾಗ್ತದೆ ರೀ ಇದೊಂದು ಜರ. ಇನ್ನೊಂದು ಸ್ವಲ್ಪ ಅವನಿಗೆ ಇನ್ನೊಂದು 2 ತಿಂಗಳು 3 ತಿಂಗಳು ಬಿಟ್ಟು ಅಂತಂದ್ರೆ ಆಮೇಲೆ ಬರ್ತದೆ ರೀ ಇದು ಭೀ ಅವನಿಗೆ. ಇವು ಆದ್ರೆ ಹಾಕೋತಾನೆ ರೀ. ಇದು ಅಂತಂದ್ರೆ ಚುಸ್ತದ ಅಂತೇಳಿ ಅನ್ಕೊಂಡು ಹಾಕೋಲಿಲ್ಲ ರೀ ಅವ.
ಒಳಗೆ ಬನ್ನಿಂದ ಹಾಕ್ಬೇಕಿದ್ರೆ.
ಬನ್ನಿ ಹಾಕಿದ್ರೆ ಬರ್ತದೆ ಅದು. ಸಮೃದ್ಧಿ ಚಂದ ಆಗ್ಯಾವ. ಕಟ್ಟಾವ ಅಂತೀನಿ ಮ್ಯಾಲ ಕಟ್ಟಿಲ್ಲ ಇಲ್ಲ, ನಡ್ದಡ ಹಾಗೆ ಬಂದಿದ್ದೇವು. ಬಸ್ ಹೋಗ್ತದ ಅಂತ ಹೇಳಿ ಕಿಸಿಂದ್ರ ಬಾರದ ಬಸ್ ತಾಪ್ತದ ತಾಪ್ತದ ಅಂತೇಳಿ. ಅದ್ರಾಗ ಊರಿಗೆ ಬೇರೆ ಬಂದೇವಲ್ಲ, ಜಲ್ದಿ ಬಂದ್ಬಿಟ್ಟು.
ಹ್ಞೂ.